ಹಾಗೂ ವೈದ್ಯಕೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಸೊ ಅವರ ಮಾತುಗಳಲ್ಲಿ ಸ್ಪಷ್ಟ ಆಯಿತು, ಅನುಕಂಪ ಬೇಡ, ಅವಕಾಶ ಕೊಡಿ. ನಮ್ಮೊಳಗಿರುವಂತಹ ಸಮಸ್ಯೆಯನ್ನು ಇಚ್ಛೆಯನ್ನಾಗಿ ಮಾಡಿಕೊಂಡು ನಾವು ಕೂಡ ಸಾಧನೆ ಮಾಡ್ತೇವೆ ಅನ್ನೋ ರೀತಿಯಲ್ಲಿ ಮಾತುಗಳಿತ್ತು. ಸರ್, ಪ್ರೀತಿಯ ಧನ್ಯವಾದಗಳು ಮಾತನಾಡೋದಕ್ಕೆ. ಈಗ ನಮ್ಮ ಕಾರ್ಯಕ್ರಮದ ಪರವಾಗಿ ಸನ್ಮಾನ ಕಾರ್ಯಕ್ರಮ. ನಟಿ ಪ್ರೇಮ ಅವರಿಗೆ ದಯವಿಟ್ಟು ಈಗ ಸಣ್ಣ ಸನ್ಮಾನ ಕಾರ್ಯಕ್ರಮ. ಚಂದನವನದ ಮಹಾನಟಿ, ಕನ್ನಡ ಚಿತ್ರರಂಗದ ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕಿ ಪ್ರೇಮ ಅವರಿಗೆ ಸಣ್ಣ ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕಾಗಿ ಮೂಲಕ ನಾನು ಕೇಳ್ಕೊಳ್ತೇನೆ. ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
ಸರ್, ಬನ್ನಿ.
ಗುರುಶಂಕರ್ ಪಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಒಂದು ಸಣ್ಣ ಸನ್ಮಾನ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಈ ಒಂದು ಕ್ರೀಡಾಂಗಣದ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಸ್ವಚ್ಛತೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟು ನಿಮ್ಮ ವಿಕಲಚೇತನ ದಿನಾಚರಣೆ ಇನ್ನೂ ವಿಜೃಂಭಣೆಯಾಗಬೇಕು, ನಾವು ಬನ್ನಿ, ನೀವು ಬನ್ನಿ, ನಾವು ಕೈ ಜೋಡಿಸ್ತೀವಿ ಅಂತ ನಮ್ಮನ್ನು ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಎಲ್ಲಾ ಒಂದು ಕಾರ್ಯ ಏನು ಅಂಗದಲ್ಲೂ ಕೂಡ ನನಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ನಮ್ಮ ಸಹಾಯಕ ನಿರ್ದೇಶಕರಾದ ಶಶಿಕಲಾ ಮೇಡಮ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಏನು ಹಾಜರಾಗಿದ್ದೀರಾ, ನಿಮ್ಮ ಒಂದು ಪ್ರೀತಿ ಪಾತ್ರಕ್ಕೆ ನಾನು ಸದಾ ಋಣಿಯಾಗಿರ್ತೇನೆ. ನಿಮಗೆ ಯಾವುದೇ ಸಮಯದಲ್ಲಿ ಏನೇ ಒಂದು ನಿಮಗೆ ಕಾರ್ಯ ಆಗ್ಬೇಕು ಅಂತಂದ್ರೆ 24/7 ನನ್ನ ಫೋನ್ ನಂಬರ್ ನಿಮ್ಮೆಲ್ಲರ ಹತ್ರ ಇದೆ ಅಂತ ನನಗೆ ಗೊತ್ತು. ಈ ಒಂದು ಸ್ವಯಂ ಸೇವಾ ಸಂಸ್ಥೆಗಳು ಬೆಳಗ್ಗೆ 7:30ಯಿಂದಲೇ ಅಚ್ಚುಕಟ್ಟಾಗಿ ಬಂದು ಉಪಹಾರಗಳನ್ನು ತಗೊಂಡ್ಬಂದು ವಿಕಲಚೇತನರಿಗೆ ನೀಡ್ತಾ
ಸ್ವಾಗತವನ್ನ ಕೋರ್ತಾ ಇನ್ನು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಕಾರ್ಯಕ್ರಮವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಗಿಡಕ್ಕೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಕೊಡೋಣ. ದಯವಿಟ್ಟು ಗಣ್ಯಾತಿಥಿಗಳು ಗಿಡಕ್ಕೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕಾಗಿ ವಿನಂತಿ. ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಧನ್ಯವಾದ. ಎಲ್ಲ ಗಣ್ಯಾತಿಥಿಗಳು. ಎಲ್ರಿಗೂ ಕೇಳಿಸ್ತಾ ಇದೆಯಾ? ನನಗೆ ಕೇಳಿಸ್ತಾ ಇಲ್ಲ, ನಿಮ್ಗೆ ಕೇಳಿಸ್ತಾ ಇದೆಯಾ? ಇಲ್ಲ, ಕೇಳಿಸ್ತಿಲ್ಲ. ಗಂಡಸರು ಜಾಸ್ತಿ ಇದ್ರ, ಹೆಂಗಸರು ಜಾಸ್ತಿ ಇದ್ರ ಕೇಳ್ತಾರ. ಕೂಗಿ, ಈಗ ಯಾರು ಜಾಸ್ತಿ ಕೂಗ್ತಾರ ನಾನ್ ಕೇಳಿಸ್ಕೊಳ್ತೀನಿ. ಇವಾಗ ಯಾರು ಜಾಸ್ತಿ ಇರೋದು? ಈಗ ಯಾರ್ ಶಕ್ತಿ ಜಾಸ್ತಿ ಇದೆ ಅಂತ ನೋಡೋಣ. ಹೆಂಗಸರ ಗಂಡಸರು? ಗಂಡಸರು ಹೋಗಿ ನೋಡೋಣ. ಇನ್ನು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಎಲ್ಲ ಗಣ್ಯರು ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸ್ವಾಗತ ಭಾಷಣವನ್ನ ಶ್ರೀ ಕೃಷ್ಣಮೂರ್ತಿ ಸರ್ ಅವರು ಮಾಡ್ಕೋಬೇಕಾಗಿದೆ.
ಎಲ್ಲರಿಗೂ ನಮಸ್ತೆ. ಈ ಒಂದು ವಿಶ್ವ ವಿಕಲಚೇತನರ ದಿನಾಚರಣೆ 2025ರ ಅಂಗವಾಗಿ ನನ್ನ ನೆಚ್ಚಿನ ವಿಕಲಚೇತನ ವಿಶೇಷ ಶಾಲಾ ಮಕ್ಕಳಿಗೆ ಈ ಒಂದು ಕ್ರೀಡಾಕೂಟದ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ಆ ಭಗವಂತ ನನಗೆ ಒಂದು ಕರುಣೆಯನ್ನ ತೋರಿಸಿದ್ದಾರೆ ಅಂತಂದ್ರೆ, ಆ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾನು ಉಪಸ್ಥಿತರಿದ್ದು ಈ ಎಲ್ಲಾ ಮುಖ್ಯ ಗಣ್ಯರನ್ನ ಸ್ವಾಗತಿಸಲಿಕ್ಕೆ ಆ ಭಗವಂತ ನನಗೆ ಏನು ಅವಕಾಶ ಕೊಟ್ಟಿದ್ದಾನೆ, ಆ ಭಗವಂತನಿಗೆ ನಾನು ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಆಗ್ಬೇಕು ಅಂತಂದ್ರೆ ಮಾನ್ಯ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ತಾರೀಕು 31 10/2025ರಂದು ಈ ಸಭೆಯನ್ನು ಕರೆದು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ವಿಜೃಂಭಣೆಯಿಂದ ನೀವು ಮಾಡಿ ಆ ಮಕ್ಕಳು ಯಾವುದೇ ರೀತಿಯಲ್ಲಿ ನಂಬಬಾರದು, ಖುಷಿನಲ್ಲಿ ಹೋಗ್ಬೇಕು, ಖುಷಿಯಿಂದ ಅವರು ಆಚರಿಸ್ಬೇಕಂತ ಹೇಳ್ತಾ ಮಾನ್ಯ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಆ ದಿನವೇ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಸ್ವಂತ ವೇತನದಿಂದ, ಜಿಲ್ಲಾಧಿಕಾರಿಗಳ ಸಿಬ್ಬಂದಿ ವೇತನದಿಂದ 50,000 ಘೋಷಣೆ ಮಾಡಿ ಈ ಒಂದು ವಿಜೃಂಭಣೆಯಿಂದ ಮಾಡಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಜಗದೀಶ್ ಕೆ ನಾಯ್ಕ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತಿದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಹೆಚ್ಚಿನ ಕರ್ತವ್ಯ ಏನು ಕೆಲಸ ಅಂತ ಇರುತ್ತೆ, ಅದು ನಮ್ಮ ಇಲಾಖೆಯ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನಾದ್ರೂ ಇಷ್ಟೊಂದು ಹೆಸರು ಸಾಧಿಸಿದೆ ಅನ್ನೋದಾದ್ರೆ ಇವರು ನಾವು ಪ್ರಮುಖರಾಗ್ತಾರೆ. ಇವರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ BS Nishal ರವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವರಾದಂತ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಶೇಷ ಅಧಿಕಾರಿಗಳಾದಂತ ಮಾನ್ಯ BS Nishal ಅವರನ್ನ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ನಾನು ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ನೆಚ್ಚಿನ ನಟಿ, ನೀವೇ ಕಂಡಿರ್ತಕ್ಕಂಥ ಒಂದು ನಟಿ, ಅವರ ಒಂದು ಅದ್ಭುತ ಅಭಿನಯದಿಂದ ಕರ್ನಾಟಕದ ಜನತೆಗಳನ್ನೇ ಮಾರ್ಪಡುವಂತ ನಟಿ ಶ್ರೀಮತಿ ಪ್ರೇಮ ಮೇಡಮ್ ಅವರನ್ನ ಈ ಒಂದು ಸಂದರ್ಭದಲ್ಲಿ ನಮ್ಮ ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಆಯುಕ್ತರು, ನಮ್ಮ ಅಂಗವಿಕಲರ ರಾಜ್ಯ ಆಯುಕ್ತರು ಶ್ರೀ ಡಾಕ್ಟರ್ ಸೂರ್ಯವಂಶಿ ದಾಸ್ ಸೂರ್ಯವಂಶಿ ಅವರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಪರವಾಗಿ ಹಾಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯ ಉಪನಿರ್ದೇಶಕರಾದ ಅಶ್ವತ್ಥಮ್ಮ ಮೇಡಮ್ ಅವರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಸದಾ ನನ್ನ ಕಾರ್ಯಗಳಲ್ಲಿ ನನ್ನ ಬೆನ್ನೆಲುಬಾಗಿ ನಿಂತುಕೊಂಡು ನಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ನಮ್ಮ ಮಾನ್ಯ ಉಪನಿರ್ದೇಶಕರು ನಮ್ಮ ಸುಗಂಧ ಮಾರಾಪುರ ಅವರನ್ನ ಈ ಒಂದು ಕಾರ್ಯಕ್ರಮ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಇಲಾಖೆಯ ಪರವಾಗಿ ನಾನು
ರನ್ ರನ್ ಮಾಡಿ ಬಾ, ಈ ಕಡೆ ಬಾ. ಜೋರಾದ ಚಪ್ಪಾಳೆ.
13ರಿಂದ 18 ವರ್ಷದ ಮಕ್ಕಳ ಮುತ್ತು ಜಿಗಿತ ಸ್ಪರ್ಧೆ ನಡೀತಾ ಇದೆ.